ಅದಕ್ಕೆ ಮೋಶೆ, ನೀನು ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದು. ಹಲ್ಲೆಲೂಯ. ದೇವ, ನೀನು ನಮ್ಮ ಜೊತೆ ಬರದೆ ಹೋದರೆ ನಮ್ಮನ್ನ ಇಲ್ಲಿಂದ ಕಳಿಸಬೇಡ. ಇದನ್ನ ಅರ್ಥ ಏನಂತಂದ್ರೆ, ನಮ್ಮ ಜೀವಿತದಲ್ಲಿ ಪ್ರಿಯರೇ, ನಾವು ಪ್ರಾರ್ಥಿಸುವಾಗ ಹೀಗೆ ಹೇಳ್ಬೇಕು, ದೇವರೇ ನಿನ್ನ ಚಿತ್ತ ಇಲ್ಲದೆ ಹೋದರೆ ನಾನು ಯಾವ ಕೆಲಸವನ್ನು ಮಾಡಬಾರದು, ನಿನಗಿಷ್ಟ ಇಲ್ಲದ ಕಾರ್ಯಗಳನ್ನ ನಾನು ಮಾಡದಂತೆ ಅದರಿಂದ ನನ್ನಿಂದ ದೂರ ಮಾಡು, ನನ್ನ ಗುಡಾರದಿಂದ ದೂರ ಮಾಡು ಎಂಬುದಾಗಿ ಪ್ರಾರ್ಥಿಸಬೇಕು. ದೇವರೇ, ನಿನ್ನ ಚಿತ್ತ ಏನೆಂಬುದಾಗಿ ನನಗೆ ತಿಳಿಸು, ನಿನ್ನನ್ನು ಸಂತೋಷಪಡಿಸುವಂಥ ಕಾರ್ಯಗಳನ್ನ ನಾನು ನನ್ನ ಕುಟುಂಬ ಯಾವಾಗಲೂ ಮಾಡುವಂಥ ವ್ಯಕ್ತಿಯಾಗಿರ್ಬೇಕಂತ ನಾವು ಪ್ರಾರ್ಥಿಸ್ಬೇಕು. ಮತ್ತೆ ದೇವರು ನಮ್ಮ ಜೊತೆ ಇರಬೇಕು. ಇಲ್ಲಿ ಮೋಶೆ ಏನಂತ ಪ್ರಾರ್ಥಿಸ್ತಿದ್ದಾನೆ? ಸ್ವಾಮಿ, ನೀನು ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನ ಇಲ್ಲಿಂದ ಹೋಗಗೊಡಿಸಬೇಡ. ಯಾಕೆ ಈ ಮಾತನ್ನ ಹೇಳ್ತಿದ್ದಾನೆ ಮೋಶೆ? ಕೆಲವು ಸಾರಿ ನಾನು ಆಗ್ಲೇ ಹೇಳ್ದಾಗೆ ಕೆಲವು ಆಲೋಚನೆಗಳು ಮಾಡಿರ್ತೀವಿ, ಕೆಲವು ತೀರ್ಮಾನಗಳು ಮಾಡ್ಬಿಟ್ಟಿರ್ತೀವಿ. ಅಯ್ಯಯ್ಯೋ, ಎಲ್ಲರಿಗೂ ಹೇಳ್ಬಿಟ್ಟಿದ್ದೀನಿ, ಮತ್ತು ಈಗ ಹಂಗಂದ್ರೆ ಹೆಂಗೆ, ಈ ಥರ ಇದ್ರೆ ಹೆಂಗೆ. ಕೆಲವು ಸ್ವಪ್ರತಿಷ್ಠೆಗೋಸ್ಕರ, ಸ್ವಂತ ಗೌರವಕ್ಕೋಸ್ಕರ ಕೆಲವು ಕಾರ್ಯ ಮಾಡುವಾಗ ಅದು ದೇವ್ರಿಗೆ ಇಷ್ಟ ಆಯ್ತದೋ ಇಷ್ಟ ಇಲ್ವೋ, ಅದು ದೇವ್ರ ಚಿತ್ತ ಆಯ್ತೋ ಇಲ್ವೋ, ಅದು ಸೇವಕರು ಕೇಳ್ತೀವೋ ಇಲ್ವೋ, ಅಥವಾ ಏನಾಗ್ತದೋ, ಒಟ್ಟಿನಲ್ಲಿ ಅದೊಂದು ಮಾಡಿ ಮುಗಿಸ್ಬಿಡ್ಬೇಕಪ್ಪ, ಏನೋ ಒಂದು ಆ ರೀತಿಯಾದಂಥ ಯೋಚನೆಯಲ್ಲಿ ನಾವು ಓಡ್ತಾ ಇರ್ತೀವಿ. ಪ್ರಿಯರೇ, ಮೋಶೆ ಏನಂತ ಯೋಚಿಸ್ತಿದ್ದಾನೆ ಅಂದ್ರೆ, ದೇವರು ಈಗ ಅಲ್ಲಿ ಇಸ್ರಾಯೇಲ್ ಜನಗಳೆಲ್ಲ ತಪ್ಪು ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು. ಹಾಗಾದ್ರೆ ದೇವರು ಇವ್ರನ್ನ ಮುನ್ನಡೆಸ್ಲಿಲ್ಲ ಅಂದ್ರೆ, ದೇವರು ಬಂದು ನನ್ನನ್ನ ಈ ಪ್ರಜೆಗಳನ್ನ ಮುಂದೆ ನಡೆಸ್ಲಿಲ್ಲ ಅಂದ್ರೆ ನಾವ್ ಹೆಂಗೆ ಹೋಗಿ ಕಾನಾನ್ ದೇಶನ ಸೇರ್ಲಿಕ್ಕೆ ಆಗ್ತದೆ? ನಮ್ಗೆ ಎದುರಾಗುವಂಥ ಸಮಸ್ಯೆಗಳು ಏನು? ಮೋಶೆ ತಿಳ್ಕೊಂಡ. ಅದಕ್ಕೆ ಕೇಳ್ತಿದ್ದಾನೆ, ದೇವ್ರೇ ನೀನು ಬಾರದೆ ಹೊರತು ನಮ್ಮನ್ನು ಇಲ್ಲಿಂದ ಏನ್ ಮಾಡ್ಬೇಡ, ಹೋಗಗೊಡಿಸಬೇಡ ಎಂಬುದಾಗಿ. ಪ್ರಿಯರೇ, ನಾವು ಕೂಡ ದಾಸತ್ವದಲ್ಲಿದ್ದು, ನಾವು ಕೂಡ ಪಾಪಕ್ಕೆ, ಕೆಟ್ಟ ಚಟಕ್ಕೆ, ವಿಗ್ರಹಾರಾಧನೆಗೆ, ಮಾಟಕ್ಕೆ, ಮಂತ್ರಕ್ಕೆ ಗುಲಾಮರಾಗಿ ದಾಸರಾಗಿದ್ದು ನಾವುವೇ. ನಾವು ಸಂತೋಷ ಸಮಾಧಾನ ಇಲ್ಲದವರಾಗಿದ್ದು. ಆದರೆ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಡುವ ಮೂಲಕ ತನ್ನ ರಕ್ತದಿಂದ ನಮ್ಮನ್ನೇನು ಮಾಡೋ ಶುದ್ಧಿಪಡಿಸಿ, ಆ ದಾಸತ್ವದಿಂದ ನಮ್ಮನ್ನು ಬಿಡಿಸಿ ನಮ್ಮನ್ನ ಪರಮ ಕಾನಾನಿಗೆ ಪ್ರಯಾಣ ಮಾಡಿಸ್ತಿದ್ದಾನೆ. ಈಗ ನಮ್ಮಲ್ಲಿ ಏನಾಗೈತೆ ಅಂದ್ರೆ, ಇಸ್ರಾಯೇಲ್ ಜನಗಳ ಥರ ನಾವು ಬರ್ತಾ ಬರ್ತಾ ಮಂಡ್ರಾಗ್ತಾ ಇದ್ದೀವಿ. ಕಾರಣ ಏನಂತಂದ್ರೆ, ಈಗ ಮೊದಲಿದ್ದಂಥ ಚಿಂತೆ ಇಲ್ಲ, ಮೊದಲಿದ್ದಂಥ ಕಷ್ಟ ಇಲ್ಲ, ಮೊದಲಿಂತ ಇದ್ದಂಥ ಪ್ರಾಬ್ಲಮ್ಗಳಿಲ್ಲ. ದೇವ್ರ ಬಳಿಗೆ ಬಂದಾಗ ದೇವ್ರು ನಮ್ಮನ್ನ ದಾಸತ್ವದಿಂದ ಬಿಡಿಸಿದ್ನಲ್ವಾ, ಈಗ ನಾವು ಪ್ರಯಾಣ ಮಾಡ್ತಾ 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 ನಾವು ಮನುಷ್ಯ ಇಚ್ಛೆ ಪ್ರಕಾರವಾಗಿ ಹೋಗ್ತಾ ಇದ್ದೀವಿ. ನಾವು ಮಾಡೋದೆಲ್ಲನೂ ಕೂಡ ಯೇಸುವನ್ನ ಹೆಸರು ತಗೊಬಿಟ್ರೆ ಸಾಕು, ಯೇಸು ಸ್ವಾಮಿ ಹೆಸರಲ್ಲಿ ಪ್ರಾರ್ಥನೆ ಮಾಡಿಬಿಟ್ರೆ ಸಾಕು, ಅದರಲ್ಲಿ ದೇವರಿದ್ದಾನೋ, ದೇವ್ರಿಗೆ ಒಪ್ಪಿಗೆ ಆಯ್ತಾ, ದೇವ್ರ ವಾಕ್ಯದ ಪ್ರಕಾರ ನಡೀತಿದೀವೋ ಇಲ್ವೋ, ಇದು ಯಾವುದು ಕೂಡ ಬೇಡ. ದೇವ್ರ ಮಕ್ಕಳಲ್ವ ನಾವು ಪ್ರೇಯರ್ಗೆ ಹೋಗ್ತಿದ್ದೀವಲ್ವಾ, ಚರ್ಚಿಗೆ ಮಾಡಿ ಹೋಗ್ತಿದೀವಲ್ವಾ, ಅದ್ರ ನಡೆ ನುಡಿಲಿ ಹೆಂಗಾರ ಜೀವಿಸ್ರಿ, ಕುಟುಂಬ ಹೆಂಗ್ ಬೇಕಾರ ಜೀವಿಸ್ಲಿ, ಅರ್ಥ ಆಯ್ತಾ? ಹೆಂಗಾರ ನಾವು ಜೀವಿಸ, ದೇವ್ರಿಗೆ ಗೊತ್ತಿಲ್ವಾ, ದೇವ್ರಿಗೆ ಗೊತ್ತಿಲ್ವಾ, ದೇವ್ರಿಗೆ ಗೊತ್ತಿಲ್ವಾ ಅನ್ಕೊಂಡಿದ್ದೀನಿ, ಹೆಂಗ್ ಬೇಕಾರ ಹಂಗೆ ನಡ್ಕೊಳ್ಳೋದು. ಆದ್ರೆ ಏನಂತೆ, ನಾವು ಈಗ ಬಿಡುಗಡೆ ಹೊಂದ್ಕೊಂಡಿದ್ದೀವಲ್ಲ, ಯಾವುದೇ ರೀತಿಯಾದ ಬಂಧನದಲ್ಲಿ, ಯಾವುದೇ ರೀತಿಯ ದಾಸತ್ವದಲ್ಲಿ ಸಿಕ್ಕಾಕೊಂಡಿಲ್ವಲ್ಲ ಅಲ್ವಾ?
ಅದಕ್ಕೆ ಈಗ ಇಚ್ಛೆ ಬಂದಂಗೆ ಎಲ್ಲ ಮಾಡುವ ಕಾರ್ಯಗಳಲ್ಲಿ ದೇವ್ರು ಇಷ್ಟಪಡ್ತಾನೆ, ದೇವರು ಸಂತೋಷ ಪಡ್ತಾನೆ ಅನ್ನೋ ರೀತಿಯಾಗಿ ನಾವು ನೆನೆಸ್ತೀವಿ. ಖಂಡಿತವಾಗಿ ಈ ರೀತಿಯಾಗಿ ನೆನೆಸೋದು ನಮ್ಮ ತಪ್ಪು. ಪ್ರಿಯರೇ, ನಾವು ಅರ್ಥ ಮಾಡ್ಕೊಳ್ಬೇಕಾದ ಒಂದು ಕಾರ್ಯವೇನಂತಂದ್ರೆ, ಮೋಶೆ ಒಂದು ಪ್ರಾರ್ಥಿಸುವಾಗ ಏನ್ ಹೇಳ್ತಿದ್ದಾನೆ, ದೇವರೇ ನೀನು ನಮ್ಮ ಜೊತೆ ಬರದೆ ಹೊರತು ನಮ್ಮನ್ನು ಹೋಗಗೊಡಿಸಬೇಡ. ಮೋಶೆಗೆ ಗೊತ್ತಾಯಿತು, ದೇವರು ನಮ್ಮ ಜೊತೆ ಬರದೆ ಹೋದ್ರೆ, ದೇವರ ಪ್ರಸನ್ನತೆ ನಮ್ಮ ಜೊತೆ ಬರದೆ ಹೋದ್ರೆ, ದೇವರು ನಮ್ಮ ಕೂಡ ಇಲ್ಲ ಅನ್ನೋದಾದ್ರೆ ನಮ್ಮ ಪ್ರಯಾಣ ಸುಖಕರವಾಗಿರಲ್ಲ ಅನ್ನೋದು ಗೊತ್ತಿತ್ತು. ಹಲ್ಲೆಲೂಯ. ಯಾಕೆಂದ್ರೆ ಮೊದಲನೇದಾಗಿ ವಿರೋಧಗಳು, ಸಮಸ್ಯೆಗಳು ಹೊರಗಡೆಯಿಂದ ಬರಲ್ಲ, ನಮ್ಮೊಳಗಡೆಯಿಂದನೇ ಬರ್ತದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಎದುರಿಸುವವರು ಹೊರಗಡೆಯಿಂದ ಅಲ್ಲ, ನಿಮ್ಮೊಳಗಡೆ ಇರೋರೇ ನಿಮ್ಮನ್ನ ಎದುರಿಸ್ತಾರೆ ಅಂತ ಹೇಳ್ತಾನೆ. ಹಲ್ಲೆಲೂಯ. ಹಾಗಾಗಿ ಹೇಳ್ತೇನೆ, ಯಾಕೆ ದೇವರ ಬಳಿಲಿ ಮೋಶೆ ಪ್ರಾರ್ಥನೆ ಮಾಡ್ತಿದ್ದಾನೆ ಅಂತಂದ್ರೆ, ಸ್ವಾಮಿ ನೀನು ಬರದೇ ಹೊರತು ನಮ್ಮನ್ನು ಹೋಗಗೊಡಿಸಬೇಡ ಅಂತ ಹೇಳ್ತಿದ್ದಾನೆ. ಅಂದ್ರೆ ಅಲ್ಲಿ ಮೂರು ಕಾರ್ಯ ಅವನಿಗೆ ಅರ್ಥವಾಯಿತು. ಮೊದಲನೇದಾಗಿ ಏನಂತಂದ್ರೆ, ಈ ಜನಗಳು ಉಪಕಾರ ನೆನೆಸ್ತೇ ಇದ್ದವರು, ಕೃತಜ್ಞತೆ ಇಲ್ಲದವರು. ದೇವರು ಇವರು ಎಂಥ ಕಷ್ಟದಲ್ಲಿ ಬಿಟ್ಟು ಕೆಲಸ ಮಾಡಿಕೊಂಡು ಈ ಪುಕ್ಕಟೆ ದುಡ್ಕೊಂಡಿದ್ದೇನೆ, ಕಣ್ಣೀರು ಸುರಿಸ್ತಾ ಬಾಧೆ ಪಡ್ತಾ ಇದ್ರು. ದೇವರು ಇವ್ರನ್ನ ತನ್ನ ಭುಜಬಲದಿಂದ ಬಿಡುಗಡೆ ಮಾಡಿ ಐಗುಪ್ತ ದೇಶದವನ್ನ ಸಂಹರಿಸಿ ಹಾಲು ಜೇನು ಹರಿಯುವಂಥ ದೇಶಕ್ಕೆ ಕರ್ಕೊಂಡು ಹೋಗುವಾಗ ಎಷ್ಟು ಅವಿದ್ಯರಾಗಿ ಇಚ್ಛೆ ಬಂದಂಗೆ ಜೀವಿಸ್ತಾರೆ, ದೇವ್ರ ಮಾತಿಗೆ ಅವಿದ್ಯರಾಗ್ತಾರೆ, ದೇವ್ರಿಗೂ ಸೇವಕರಿಗೂ ವಿರೋಧವಾಗಿ ಮಾತನಾಡ್ತಾರಲ್ಲ ನೋಡಿ. ಹಾಗಾಗಿ ತಾನೆ ಕಷ್ಟಗಳು ಬರುವಾಗ, ಶೋಧನೆ ಬರುವಾಗ ಸಹಿಸ್ಕೊಳ್ತಾನೆ ಇತ್ತಿಲ್ಲ. ಬೇಗ ದೇವ್ರ ತಾಯಿಯ ನಂಬಿಕೆ ಕಳ್ಕೊಂಡ್ ಬಿಡ್ತಿದ್ರು, ಬೇಗನೆ ದೇವ್ರ ಮೇಲೆ ಗುಣಗುಡ್ತಿದ್ರು, ಮೋಶೆ ಮೇಲೆ ಆರೋನ ಮೇಲೆ ದೂಷಣೆಗಳು ಮಾತನಾಡ್ತಿದ್ರು. ಅದಕ್ಕೆ ತಿಳ್ಕೊಂಡ ಮೋಶೆ, ದೇವರು ನನ್ನ ಪರ ಇಲ್ಲ ಅಂದಿದ್ರೆ ಇವ್ರ ಕಲ್ಲುಗಳಲ್ಲೇ ನನ್ನ ಸಮಾಧಿ ಕಟ್ಬಿಡ್ತಾರೆ ಅಂತ ಕೃತಜ್ಞತೆ ಇಲ್ಲದೆ ಇರೋ ಜನಗಳಿವ್ರು, ಆ ರೀತಿಯಾಗಿ ದೇವರ ಭಯಭಕ್ತಿ ಇಲ್ಲದೆ ಇರೋ ಜನಗಳಿವ್ರು, ದೇವರು ಮಾಡಿದ ಉಪಕಾರಗಳನ್ನ ಕ್ಷಣಕಾಲದಲ್ಲೇ ಬೇಗ ಮರೆತು ಹೋಗುವಂಥ ಜನಗಳಿವರು. ಹಾಗಾಗಿದ್ದೇನೆ, ಒಂದು ವೇಳೆ ದೇವರು ನನ್ನ ಜೊತೆ ಇಲ್ಲದಿದ್ದರೆ, ದೇವರು ನಮ್ಮ ಜೊತೆ ಬರದೆ ಹೋದ್ರೆ ಈ ಜನಗಳು ತಿರುಗಿ ನಮ್ಮನ್ನು ಬಿಡ್ತಾರಾ? ನನ್ನ ಅರ್ಧ ಮುಕ್ಬಿಡ್ತಾರೆ ಅನ್ನೋದು ಮೋಶೆ ಗೊತ್ತಾಯ್ತು. ಅಲ್ಲೆಲೂಯ. ಈಗ ನೋಡಿ, ಎಷ್ಟೋ ಜನಗಳು ಚರ್ಚಿಗೆ ಬರ್ತೀವಿ, ಆದ್ರೆ ನಾವು ಮಾಡೋ ಸರಿನೋ ತಪ್ಪೋ, ದೇವ್ರಿಗೆ ಇಷ್ಟನೋ ಇಲ್ವೋ ಏನೋ ನಾವು ಅನ್ಕೊಂಡಿದ್ದು ಆಗ್ಬಿಡ್ಬೇಕು. ಓ ಒಂದು ವೇಳೆ ಪಾಸ್ಟರ್ ಏನಾರು ಆದ್ರೆ, ಓ ಪಾಸ್ಟರ್ ಹಿಂಗೆ ಅಂದ್ಬಿಟ್ರು, ಹಂಗಂದ್ಬಿಟ್ರು, ಓ ಈ ಥರ ಬರ್ನೇ ಇಲ್ಲ, ಕರೆದ್ರು ನಮ್ಮ ಪ್ರಾರ್ಥನೆಗೆ ಬರ್ಲಿಲ್ಲ ನಮ್ಮ ಮನೆಗೆ, ಓ ಈ ರೀತಿಯ ಕಾರ್ಯಗಳು ನಡೆದೋಯ್ತು, ಹಾಗೆ ಹೀಗೆ ಏನೇನೋ ಬೇಜಾರಾಗ್ಬಿಡ್ತೀವಿ ಅಲ್ವಾ? ಮೋಶೆ ರೀತಿ ಇಸ್ರಾಯೇಲ್ ಜನಗಳ ರೀತಿಯಲ್ಲಿ ಮೋಶೆನ ಗುಣಗುಟ್ಟೋದು, ಇಸ್ರಾಯೇಲರನ್ನ ಗುಣಗುಟ್ಟೋದು, ಇಸ್ರಾಯೇಲರು ಮೋಶೆನ ಗುಣಗುಟ್ಟುತ್ತಾ ದೇವರನ್ನ ಗುಣಗುಟ್ಟುವ ಹಾಗೆ ನಾವು ಗುಣಗುಟ್ಟುತ್ತಾ ಇರ್ತೀವಿ. ನೋಡಿ, ಪರ ವಿರೋಧಗಳು. ದೇವರು ಅದ್ಭುತ ಮಾಡಿದ್ರು. ಐಗುಪ್ತ ದೇಶದಿಂದ ಬರಬೇಕಾದ್ರೆ ಕೆಂಪು ಸಮುದ್ರನ ಇಬ್ಬಾಗ ಮಾಡಿ ಇಸ್ರಾಯೇಲ್ ಜನಗಳನ್ನ ಆ ಒಣನೆಲದಲ್ಲಿ ನಡೆಸಿ, ಮತ್ತೆ ಐಗುಪ್ತ ದೇಶದ ಇದು ಫರೋನ ಸೈನ್ಯವನ್ನ ಕೆಂಪು ಸಮುದ್ರದಲ್ಲಿ ಕೆಡವಿ ಸಂಹರಿಸಿದ್ರು. ಇಂದು ಕಾಣುವ ಐಗುಪ್ತರನ್ನು ಎಂದೂ ಕಾಣಲ್ಲ ಅಂತ ಹೇಳ್ತೇನೆ, ಅದ್ಭುತಕರವಾಗಿ ಅವ್ರನ್ನ ನಡೆಸ್ಕೊಂಡು ಬಂದ್ರು. ಆದ್ರೆ ಅದಾದ ಮೇಲೆ ಕ್ಷಣಕಾಲ ಮರ್ತೋಗ್ಬಿಟ್ರು. ಮುಂದೆ ಶೋಧನೆ ಬರುವಾಗ ಹಿಂದೆ ದೇವರು ಮಾಡಿದ ಉಪಕಾರ, ಹೇಗೆ ಐಗುಪ್ತ ದೇಶದಿಂದ ದೇವರು ದಾಸತ್ವದಿಂದ ಬಿಡಿಸಿದ್ರು, ಹೇಗೆ ಕೆಂಪು ಸಮುದ್ರ ಬಳಿಲಿ ಮಾರ್ಗ ಇಲ್ಲದ ಸ್ಥಳದಲ್ಲಿ ಮಾರ್ಗವನ್ನು ಏರ್ಪಡಿಸಿದ್ರು, ಇಲ್ಲೂ ಕೂಡ ಮಾರ್ಗ ತೆರೀತಾನೆ, ಇಲ್ಲೂ ಕೂಡ ಅದ್ಭುತ ಮಾಡ್ತಾನೆ ಅನ್ನೋದು ಮರ್ತ್ಬಿಟ್ಟು ಮೋಶೆ ಬಳಿ ಬಂದು ಕೇಳ್ತಿದ್ದಾರೆ, ಮೋಶೆ ಮೋಶೆ, ನಮಗೆ ಕುಡಿಯೋಕ್ಕೆ ನೀರೇ ಇಲ್ಲ, ನಮ್ಮನ್ನು ಸಾಯಿಸ್ಬೇಕು ಅಂತ ತಗೊಂಡು ಬಂದಿದ್ದೀರಾ, ನೀನು ದೇವರು, ಹಾಗಾಗಿತ್ತೇನೆ ಇಲ್ಲಿ ಈ ಮರುಭೂಮಿಲಿ ಬಂದಿತ್ತೆ, ನಾವು ಏನಂತೆ ನೀರಿಲ್ಲದೆ ಸಾಯ್ತಾ ಇದೀವಿ, ನಾನು ನಂಬ್ಕೊಂಡ್ ಬಂದಂಥ ಹೆಂಡ್ತಿ ಮಕ್ಕಳು ಪಶು ಪ್ರಾಣಿಗಳು ನೀರಿಲ್ಲದೆ ಸಾಯ್ತಿದ್ದಾವೆ ನೋಡಿ, ಎಲ್ಲರೂ ಗುಣಗುಡ್ತಿದ್ದಾರೆ, ಎಲ್ಲರೂ ಕಲ್ಲೆತ್ಕೊಳ್ತಿದ್ದಾರೆ ಮೋಶೆ ಹೊಡೆಯೋಕ್ಕೆ. ಅದಕ್ಕೆ ಅರ್ಥ ಆಯಿತು, ದೇವರಿಲ್ಲ ಅಂದರೆ ಏನಂತೆ 6 ಲಕ್ಷ ಜನ ಕಾಲಾಳುಗಳು ಅಂತ ಹೇಳ್ತದೆ. ಅಂದರೆ ಗಂಡು ಮಕ್ಕಳ ಸಂಖ್ಯೆನ 6 ಲಕ್ಷ, 18 ವರ್ಷ ಮೇಲ್ಪಟ್ಟು. ಕೆಳಗಡೆಯವರು ಹೆಣ್ಮಕ್ಳು ಮಕ್ಕಳು ಬಿಡ್ತಾರಾ? ಅಲ್ಲೆಲೂಯ. ಮೋಸೆಗೆ ಅರ್ಥ ಆಯಿತು ಏನಂತಂದರೆ, ಮೋಸೆ ದೇವ್ರು ಇಷ್ಟೆಲ್ಲ ಅದ್ಭುತ ಮಾಡಿ ನಡೆಸ್ತಾ ಇದ್ರು ಈ ಜನಗಳಿಗೆ ಏನಂತೆ ಸರಿಯಾಗಿ ದೇವರು ಮೇಲೆ ಸರಿಯಾದಂಥ ತಿಳುವಳಿಕೆ ಬರ್ತಿಲ್ಲ, ತಮ್ಮ ದೇವರು ಮಾಡಿದಂಥ ಕಾರ್ಯಗಳೆಲ್ಲ ಮರ್ತೋಗಿ ನಮ್ಮನ್ನೇ ಗುಣಗುಡ್ತಾರೆ. ದೇವರು ನಮ್ಮ ಜೊತೆ ಬರದೆ ಹೋದರೆ ನಿಶ್ಚಯವಾಗಿ ಇವರು ನಮ್ಮನ್ನು ಸಮಾಧಿ ಮಾಡಿಬಿಡ್ತಾರೆ. ಏನು ಒಬ್ರಿಗೊಬ್ರು ನೋಡಿ ಅಲ್ವಾ? ನೋಡಿ, ಒಂದು ಕುಟುಂಬ ನಡೆಸೋದಕ್ಕೇನೆ ಎಷ್ಟು ಕಷ್ಟಪಡ್ತೀವಿ ನಾವು. ಒಂದು ಕುಟುಂಬದ ಪರಿಸ್ಥಿತಿಗಳನ್ನೇ ಅಲ್ಲಿ ಒಬ್ಬರು ಒಂದು ಮಗು ಎರಡು ಮಗುನ ಇಟ್ಕೊಂಡೇನೆ ಸರಿಯಾಗಿ ಏನಂತ ಅವ್ರಿಗೆ ಒಳ್ಳೆ ಮಾರ್ಗದಲ್ಲಿ ನಡ್ಸೋಕ್ಕೆ ಆಕಾಶನ ತಲೆ ಮೇಲೆ ಹೊತ್ಕೊಂಡು ಹಂಗೆ ಒದ್ದಾಡಿ ಒಂದು ಒಳ್ಳೆ ಮಾರ್ಗದಿಲ್ಲದೆ ಹೆಂಗೆ ಬೇಕು ಹಂಗೆ ಜೀವಿಸ್ತೀವಿ. ಆದರೆ ಅಷ್ಟು ಜನಗಳನ್ನ ನಡೆಸ್ಬೇಕಾದ್ರೆ ಮೋಶೆಗೆ ಸ್ವಂತ ಬಲ ಸಾಲದು, ದೇವರ ಬಲ ಬೇಕು. ಮೋಶೆಗೆ ಅರ್ಥ ಆಯಿತು, ದೇವರೇ ನಿನ್ನ ದಯೆ, ನೀನು ನನ್ನ ಜೊತೆ ಪ್ರಜೆ ಜೊತೆ ಬರದೇ ಹೊರತು ನಮ್ಮನ್ನ ಮುಂದೆ ಹೋಗಗೊಡಿಸಬೇಡ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಯಾವಾಗಲೂ ತಿಳ್ಕೊಳ್ಬೇಕು, ದೇವರು ನಮ್ಮ ಜೊತೆ ಬರದೇ ಹೋದರೆ, ದೇವರು ನಮ್ಮ ಜೊತೆ ಇರದೇ ಹೋದರೆ, ದೇವರು ನಮ್ಮ ಕುಟುಂಬ ಜೊತೆ ಇರದೇ ಹೋದರೆ ನಮಗೆ ಎದುರಾಗುವ ಮೊದಲನೇ ಸಮಸ್ಯೆ ಏನು ಗೊತ್ತಾ? ನಮ್ಮವರೇ ನಮಗೆ ತಿರುಗಿ ಬೀಳ್ತಾರೆ.